ಅಧ್ಯಕ್ಷ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಿರೋರು ನಾವೆಲ್ಲ. ವ್ಯವಸ್ಥೆ ಒಳಗಡೆ ಆಶ್ರಯ ಸಮಿತಿ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಶಾಸಕರು. ಬಡವರಿಗಾಗಿರುವಂಥ ಮನೆಗಳ ವಿತರಣೆ ಮಾಡಬೇಕಾಗಿರುವಂಥದ್ದು ಆಶ್ರಯದ ನೇತೃತ್ವದ ಕೆಲಸ. ಅದನ್ನು ಮಾಡಬೇಕು ಅಂತೇಳಿ ಆರ್ನೂರಕ್ಕೂ ಹೆಚ್ಚು ಜನರನ್ನ ಇವತ್ತು ಬರಬೇಕು ಅಂತೇಳಿ ಕರೆದ್ರು. ಯಾಕೆ ಅಂತ ಹೇಳಿದ್ರೆ ನಾನೇ ತೀರ್ಮಾನ ಮಾಡಿದ್ದು. ಅವರಿಗೆಲ್ಲ ಬಹಳಷ್ಟು ವರ್ಷಗಳು, ಏಳುವರೆ ವರ್ಷದಿಂದ ಏಳು ವರ್ಷ ಎಂಟು ವರ್ಷ ಆಗ್ತಾ ಬಂತು. ಅವ್ರು ದುಡ್ಡು ಕೊಟ್ಟಿದ್ದಾರೆ. ಕೆಲವರಿಗೆ ಬ್ಯಾಂಕ್ ಲೋನ್ ಆಗಿದೆ, ಕೆಲವರು ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ತಂದು ಕೊಟ್ಟಿದ್ದಾರೆ. ಎಲ್ಲದನ್ನು ಅಡ ಇಟ್ಟು ಬಡವರು. ಆಯ್ತು, ಆರ್ನೂರು ಜನಕ್ಕಾರ ಆರ್ನೂರ ಇಪ್ಪ ಆರ್ನೂರ ಮೂವತ್ತೆಂಟು ಜನಕ್ಕಾರ ಅನುಕೂಲ ಆಗಲಿ ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ವಿ ಆಶ್ರಯ ಸಮಿತಿನಲ್ಲಿ. ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಇವತ್ತು ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಾರ್ಯಾರು ಮೊದಲು ಹಣ ಕಟ್ಟಿದ್ರು, ಯಾರ್ಯಾರು ಪೂರ್ತಿ ಹಣ ಕಟ್ಟಿದ್ದಾರೆ, ಬ್ಯಾಂಕ್ ಲೋನ್ ಯಾರ್ಯಾರಿಗೆ ಆಗಿದೆ, ಎಂಟುನೂರು ಚಿಲ್ಲರೆ ಜನ ದುಡ್ಡು ಕೊಟ್ಟಿರೋದು, ನಮ್ಮ ಹತ್ರ ಇರೋದು ಆರ್ನೂರು ಚಿಲ್ಲರೆ. ಆ ಆರ್ನೂರು ಚಿಲ್ಲರೆ ಕೊಟ್ಬಿಡೋಣ, ಮೊದಲು ಯಾರ್ಯಾರು ಮುಂಚಿಂದ ಕೊಟ್ಟಿದ್ದಾರೆ ಸೀನಿಯಾರಿಟಿ ಪ್ರಕಾರ ಕೊಡಬೇಕು ನಿಶ್ಚಯ ಮಾಡಿದ್ರು. ಪಟ್ಟಿ ಮಾಡೋರು ಎಲ್ರಿಗೂ ಏಳು ಗಂಟೆಗೆ ಇಲ್ಲಿ ಬರ, ಏಳನೇ ತಾರೀಕು ಇಲ್ಲಿ ಬರಕ್ಕೆ ಹೇಳಿ ಅವರ ಮನೆಯ ನಂಬರನ್ನ ಅವರು ಆಯ್ಕೆ ಮಾಡ್ಕೊಂಡು ಹೋಗ್ಲಿ ಲಾಟ್ರಿ ಮೂಲಕ, ಅದು ತೀರ್ಮಾನ ಮಾಡಿದೆವು. ಇದು ತೀರ್ಮಾನ ಆಗಿ ಒಂದು ವಾರ ಆಯಿತು, ನಿರ್ಣಯ ಆಗಿ ಒಂದು ವಾರ ಆಗಿದ್ದಿದು. ಆಶ್ರಯ ಸಮಿತಿ ಮೀಟಿಂಗ್ನಲ್ಲಿ ಬೇಕಾಗಿರುವಂಥ ಮೂಲ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು. ಸರ್ಕಾರ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಯೋಚನೆ ಮಾಡಿದ್ವಿ. ಅವ್ರ ಹತ್ರ ಹೋಗಿ ಭೇಟಿ ಮಾಡಬೇಕು ಅಂತ ಆಗಿತ್ತು. ಹಿಂದೆ ಭೇಟಿನೂ ಕೂಡ ವಸತಿ ಸಚಿವರು ಭೇಟಿ ಮಾಡಿ ಬಂದಿದ್ದೀವಿ. ಮಧು ಬಂಗಾರಪ್ಪನವರು ಕೂಡ ಇದ್ರ ಬಗ್ಗೆ ವಿಶೇಷವಾಗಿ ಒಂದು ಸಭೆ ಕರೆದಿದ್ರು, ಅಲ್ಲೂ ಚರ್ಚೆ ಆಗಿದೆ. ನಾಲ್ಕಾಣೆ ಬಿಡುಗಡೆ ಆಗಲಿಲ್ಲ. ಆರ್ನೂರ ಇಪ್ಪತ್ತು ಆರ್ನೂರ ಮೂವತ್ತೆಂಟು ಜನಕ್ಕಾರ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಕರೆದ್ವಿ. ಇಲ್ಲಿ ಬಂದ್ರೆ ನಾನೊಬ್ಬ ಅಧ್ಯಕ್ಷ, ಇಲ್ಲಿಗೆ ಬಂದ್ರೆ ಕ್ಯಾನ್ಸಲ್ ಆಗಿದೆ ಅಂತೇಳಿ ಬೋರ್ಡ್ ಹಾಕಿದ್ರು. ಜನ ಎಲ್ಲ ಇಲ್ಲಿಗೆ ಬಂದಿದ್ರು. ಕ್ಯಾನ್ಸಲ್ ಮಾಡೋ ಸಂಗತಿ, ಕ್ಯಾನ್ಸಲ್ ಮಾಡಬೇಕಾಗಿರೋ ನಾನು ನಾನು ಬಂದಿದ್ದೀನಿ. ಕ್ಯಾನ್ಸಲ್ ಮಾಡಿರುವಂಥ ಅಧಿಕಾರಿ ಕಮಿಷನರ್, ಮೇಲಿನ ಒತ್ತಡದ ಪರಿಣಾಮ ಅವರು ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನಾನು ಇರಬೇಕು, ನಾನು ಇರ್ತೇನೆ, ಅವತ್ತು ಮಾಡಿ ಅಂತ ಹೇಳಿದ್ರಂತೆ. ಹಾಗಾಗಿ ಇವತ್ತು ಉಸ್ತುವಾರಿ ಸಚಿವರು ಇರುವಂಥ ಸಂದರ್ಭದೊಳಗಡೆ ಮಾಡಬೇಕು ಅಂತ ನಿರ್ಣಯ ಆಯಿತು. ಅವರು ಇದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. ಕ್ಯಾನ್ಸಲ್ ಮಾಡ್ತೀನಿ ಅಂತೇಳಿ ಕಮಿಷನ್ ಕ್ಯಾನ್ಸಲ್ ಮಾಡಿದ್ದಾರೆ. ಇದು ಉದ್ದಟತನ.
ಆಶ್ರಯ ಆಶ್ರಯ ಸಮಿತಿ ಅಧ್ಯಕ್ಷರು ಬಡವರ ಪರವಾದಂಥ ಯೋಚನೆಯನ್ನು ಮಾಡಿ ಇವರಿಗೆ ಅನುಕೂಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೆ ಅಡ್ಡ ಬರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು.
ನಿಮ್ಮ ಗಮನಕ್ಕೆ
ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಅವರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಪ್ರಸನ್ನ ಕುಮಾರ್ ಅವರು ಒಂದು ಮಾತು ಹೇಳ್ಬಿಟ್ರು ಸರ್, ಹಾಗಾಗಿ ನಾಳೆ ಮುಂದಕ್ಕೆ ಹಾಕೋದು ಒಳ್ಳೇದು ಸರ್, ಹಾಕ್ತೀನಿ ಸರ್ ಅಂದ್ರು. ಯಾರು ಏನು ಹೇಳ್ತಾರೆ ಗೊತ್ತಿಲ್ಲ, ಯಾರು ಯಾರು ಕೈ ಕೈಗೊಂಬೆ ಆಗಿ ಕಮಿಷನ್ ಆಟ ಆಡ್ತಾರೆ, ನನಗೆ ಅವಶ್ಯಕತೆ ಇಲ್ಲದೆ ಇರೋದು. ಬಡವರು ಪರವಾದಂಥ ನಿರ್ಣಯ ಮಾಡಿರುವಂಥ ಅಧ್ಯಕ್ಷರಿಗೆ ಗೊತ್ತಿಲ್ಲದೇನೆ, ಅಧ್ಯಕ್ಷ ಗೊತ್ತಿಲ್ಲದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ತೀರ್ಮಾನ ಮಾಡಬೇಕು ಬೇಕೋ ಬೇಡ ಅಂತೇಳಿ ಆ ಸಮಿತಿ ತೀರ್ಮಾನ ಮಾಡಬೇಕು, ಚರ್ಚೆ ಮಾಡಬೇಕು. ಅವ್ರು ಹೇಳಿದ್ದಾರೆ ಕ್ಯಾನ್ಸಲ್ ಮಾಡಿ ಅಂತೇಳಿ ನನ್ನ ಗಮನಕ್ಕೆ ತಂದು ಅವ್ರು ಕ್ಯಾನ್ಸಲ್ ಮಾಡಿಬಿಟ್ರು ಅದಕ್ಕೆ ಗೌರವ ಬರುತ್ತಾ? ಹಕ್ಕುಚ್ಯುತಿ ಮಂಡನೆ ಮಾಡ್ತಾ ಇದ್ದಾನೆ. ಶಾಸಕರ ಅಧ್ಯಕ್ಷರ ಹಕ್ಕು, ಆಶ್ರಯ ಸಮಿತಿ ಅಧ್ಯಕ್ಷರ ಹಕ್ಕನ್ನ ಇವತ್ತು ಗಾಳಿಗೆ ತೂರಿರುವಂಥದ್ದು ನಮ್ಮ ಕಮಿಷನರ್, ಅದಕ್ಕೆ ಸಹಕಾರ ಕೊಡ್ತಿರುವಂಥ ನಮ್ಮ ಉಸ್ತುವಾರಿ ಸಚಿವರು. ಅವರು ಅಧಿಕಾರಿಗಳಾಗಿ ವರ್ತನೆ ಮಾಡ್ತಾ ಇಲ್ಲ. ಬಡವರೆಲ್ಲ ಇಲ್ಲಿ ಬಂದಿದ್ದಾರೆ, ಇಲ್ಲೊಬ್ರು ಹ್ಯಾಂಡಿಕ್ಯಾಪ್ ಇಲ್ಲಿ ಕೂತಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿ ನಿನ್ನೆ ಎಲ್ಲ, ಸಾರಿ ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ನಿನ್ನೆ ಬಂದಿದ್ದಾರೆ. ಆ ಥರದ್ದು ಇಪ್ಪತ್ತಲ್ಲ ಬಹಳಷ್ಟು ಜನ ಕಟ್ಟಿದ್ದಾರೆ, ನಾಲ್ಕು ನಾಲ್ಕು ಲಕ್ಷ ಬ್ಯಾಂಕ್ ಲೋನ್ ಆಗಿದೆ. ಅವರಿಗೊಂದು ನ್ಯಾಯ ಕೊಡಬೇಕು ಅಂತ ನಿರ್ಣಯ ಮಾಡಿದ್ರೆ ಬಡವರ ವಿರುದ್ಧವಾದಂಥ ನಿರ್ಣಯವನ್ನ ಇವತ್ತು ಕಮಿಷನ್ ತಗೊಂಡಿದ್ದಾರೆ. ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಇಲ್ಲಿ ಯಾರು ಬಡವರಿದ್ದಾರೆ ಅವ್ರ ಪ ಯಾಕಂದ್ರೆ ನಾನು ಬಂದಿದ್ದು, ನಾನು ಕ್ಯಾನ್ಸಲ್ ಮಾಡಿದ್ರೆ ನಾನು ಯಾಕೆ ಬರ್ತಿದ್ದೆ? ಸುದ್ದಿ ಕೊಟ್ಟು ಕಳಿಸ್ರಿ, ಇನ್ನೊಂದು ದಿವಸ ಯಾವತ್ತಂತ ಡೇಟ್ ಫಿಕ್ಸ್ ಮಾಡ್ತಿದ್ದೆ ನಾನು. ನಾನು ಕ್ಯಾನ್ಸಲ್ ಮಾಡಲಿಲ್ಲ. ಇದನ್ನು ಕ್ಯಾನ್ಸಲ್ ಮಾಡಿದ್ದು ಉಸ್ತುವಾರಿ ಸಚಿವರ ಸೂಚನೆ ಮೇಲೆ ಕಮಿಷನರ್. ಹಾಗಾಗಿ ಅವರೇ ಈ ಬಡವರಿಗೆ ಅನ್ಯಾಯ ಆಗ್ತಿರೋದಕ್ಕೆ ಹೊಣೆಗಾರರು. ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಎಷ್ಟು ಎಲ್ಲಿವರೆಗೆ ಹೋರಾಟ ಮಾಡ್ತೀರಾ ಸರ್? ಈಗ ಪ್ರೋ ಕ್ಯಾನ್ಸಲ್ ಮಾಡಿ ಆಗಿದೆ.
ಕ್ಯಾನ್ಸಲ್ ಮಾಡಿದ್ದಾರೆ, ಕಮಿಷನರ್ ಬಂದ ಕತೆ ಹೇಳೋಗಿದ್ದಾರೆ. ಹೇಳಿ ಇನ್ಯಾರ್ಯಾರು ಬರ್ತಾರೆ ನೋಡಿ. ನಾನೇನು ಹೇಳಿದ್ದೀನಿ ಅಂದ್ರೆ, ಮುಖ್ಯಮಂತ್ರಿಗಳೇ ಬಂದು ಲಾಟ್ರಿ ಎತ್ತಿಸ್ರಿ, ಉಸ್ತುವಾರಿ ಸಚಿವರೇ ನೀವೇ ಬಂದು ಲಾಟ್ರಿ ಎತ್ತಿರಿ, ವಸತಿ ಸಚಿವರೇ ನೀವೇ ಬಂದು ಲಾಟ್ರಿ ಎತ್ತಿರಿ. ನಾನು ಒಂದ್ ಚೀಟಿ ನಾನೇನು ಎತ್ತಲ್ಲ, ಆದ್ರೆ ಬಂದು ಲಾಟ್ರಿ ಎತ್ತಿರಿ. ನನಗೆ ರಾಜಕಾರಣ ಮಾಡಕ್ಕೆ ಬೇರೆ ಜಾಗಗಳಿದೆ, ನಾನು ಮಾಡ್ತೇನೆ. ನೀವು ಬಡವರ ವಿರುದ್ಧವಾದಂಥ ರಾಜಕಾರಣ ಮಾಡಿದ್ರೆ ಬಡವರ ಪರವಾದಂಥ ಒಂದು ಕಾರ್ಯವನ್ನ ನಾನು ಮಾಡ್ತೇನೆ. ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತೇಳಿ.
ಈ ಹೋರಾಟ ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ ಅಥವಾ
ಹೌಸಲ್ಲಿ ಇದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡ್ತೇನೆ. ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಕೂಡ ನಂಗೆ ಫೋನಲ್ಲಿ ಮಾತಾಡಿದ್ರು, ಟಿವಿಗಳನ್ನು ನೋಡಿ ಏನಣ್ಣ ಇದು ಅಂತ ವಿಷಯ ಹೇಳಿದೆ. ಹಕ್ಕುಚ್ಯುತಿ ಮಂಡನೆ ಮಾಡಬೇಕಾಗತ್ತೆ, ಮಾಡಿ ನಿಮ್ಮ ಜೊತೆ ನಾವು ನಿಲ್ತೇವೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಬಡವರ ಪರವಾದಂಥ ಹೋರಾಟಕ್ಕೆ ನಾನು ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ, ನಮ್ಮ ಪಾರ್ಟಿನೂ ಹಿಂದೆ ಬಿದ್ದಿಲ್ಲ. ಹಾಗಾಗಿ ಅವರ ವಿರುದ್ಧವಾದಂಥ, ಬಡವರ ವಿರುದ್ಧವಾದಂಥ ನಡವಳಿಕೆಯ ಕಮಿಷನರು ಶಿವಮೊಗ್ಗಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾನೆ. ಏನ್ ಮಾಡ್ತಾರೆ ನೋಡಿ.